ಈ ಬೇಸಿಗೆ ಸಮ್ಮರ್ ಹಾಲಿಡೇಸ್ ಈ ಸತಿ ತುಂಬ ಬಿಸಿಲಿದೆ. ಹೆಂಗಿದೆ ಅಂದರೆ ನೈಟ್ ಊಟ ಮಾಡಿ ವಾಕ್ ಮಾಡ್ತಾಯಿದ್ದೀನಿ, ಆದರೂ ಅಷ್ಟು ಸೆಕೆ ಆಗ್ತಾನೇ ಇದೆ. ಈ ಸತಿನೇ ಅಷ್ಟೊಂದು ಬಿಸಿಲಿದೆ. ಈ ಟೈಮಲ್ಲಿ ಕೂಡ ನೀರು ಕುಡಿಬೇಕು ಅನಿಸುತ್ತೆ ಅಷ್ಟು. ಯಾಕೆ ಈ ಸತಿ ಇಷ್ಟು ಬಿಸಿಲಿದೆಯೋ ಗೊತ್ತಿಲ್ಲ. ಪಾ ಸಮ್ ಬೆಂಗಳೂರಲ್ಲೇ ಇಷ್ಟು ಬಿಸಿಲು, ಇನ್ನು ಬೇರೆ ಊರಲ್ಲೆಲ್ಲ ಹೆಂಗಿದಾರೋ ಜನ ಅನಿಸ್ಬಿಡುತ್ತೆ ನಿಜವಾಗ್ಲೂ. ಎಲ್ಲರೂ ಊರುಗಳ್ಗೆ ಹೋಗಿದ್ದಾರೆ ಹಬ್ಬಕ್ಕೆ, ಒಂದು ಕಡೆನೂ ಒಬ್ಬರೂ ಇಲ್ಲ, ಈ ಕಡೆನೂ ಇಲ್ಲ, ಈ ಕಡೆನೂ ಇಲ್ಲ, ಎಲ್ಲ ಖಾಲಿ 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 ರೋಡು ಅದೆಲ್ಲ. ಇಲ್ಲಿ ನೋಡಿ ಹೆಂಗೆ ಹಿಂಗಾದರೆ, ಮಳೆನೂ ಇಲ್ಲ, ಬೆಳೆ ಇಲ್ಲ, ಬಿಸಿಲು ಮಾತ್ರ ಇದೆ. ನಾನು ಇವಾಗ ವಾಕ್ ಮಾಡ್ತಿದ್ದೀನಿ, ಇವಾಗಲೂ ಅಷ್ಟು ಸೆಕೆ ಆಗ್ತಿದೆ ಹೊರಗಡೆ ಬಂದರೆ. ನೀರು ದಾಹ, ಅಷ್ಟು ನೀರು ಕುಡಿಬೇಕು ಅನಿಸುತ್ತೆ. ಅಷ್ಟು ಬೇಸಿಗೆ ಬೇಸಿಗೆ ಇದೆ. ಎಲ್ಲರದು ಊಟ ಆಯಿತಾ?